ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇದು ಶುಕ್ರವಾರದ ಒಂದು ಚಿಕ್ಕ Vlog ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬಿಸಿನೀರು ಅಥವಾ ತಣ್ಣೀರು ಯಾವುದಾದ್ರೂ ಕುಡಿಯೋ ಅಭ್ಯಾಸ. ಇವಾಗ ಬೇಸಿಗೆ ಆಗಿರೋದ್ರಿಂದ ಬಿಸಿನೀರು ಕುಡಿದ್ರೆ ದೇಹ ಇನ್ನೂ ಬಿಸಿಯಾಗುತ್ತೆ ಅಂತೇಳಿ ತಣ್ಣೀರನ್ನೇ ಒಂದು ಅರ್ಧ ಲೋಟದಷ್ಟು ಕುಡಿತೀನಿ. ಬಿಸಿನೀರು ತುಂಬಾ ಒಳ್ಳೆಯದು. ಬಿಸಿನೀರು ಯಾರ ದೇಹಕ್ಕೆಲ್ಲ ಆಗುತ್ತೋ ಅವರು ಡೈಲಿ ಬಿಸಿನೀರನ್ನು ಕೂಡ ಕುಡಿಬಹುದು. ನಾನು ಸ್ವಲ್ಪ ಹೀಟ್ ಇರೋದ್ರಿಂದ, ನನ್ನ ಬಾಡಿ ಹೀಟ್ ಇರೋದ್ರಿಂದ ನಾನು ಬೇಸಿಗೆ ಟೈಮಲ್ಲಿ ಬಿಸಿನೀರನ್ನು ಅವಾಯ್ಡ್ ಮಾಡ್ತೇನೆ. ಈಗ ಬೇಸಿಗೆ ಇರೋದ್ರಿಂದ ನಾನು ನಿಮಗೆ ಒಂದೊಳ್ಳೆ ಟಿಪ್ಸನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ರಾತ್ರಿ ಮಲಗೋ ಮುಂಚೆ ಒಂದು ಗ್ಲಾಸಷ್ಟು ತಣ್ಣೀರನ್ನು ತಗೊಂಡು ಅದಕ್ಕೆ ಕಾಮಕಸ್ತೂರಿ ಬೀಜ ಅಂತೇಳಿ ಸಿಗುತ್ತೆ, ಆ ಬೀಜನ ಒನ್ ಟೇಬಲ್ ಸ್ಪೂನ್ನಷ್ಟು ನೆನೆ ಹಾಕಿ ಅದಕ್ಕೆ ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆನ ಒಂದು ಸ್ವಲ್ಪ ಹಾಕಿ ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ ದೇಹ ಒಳ್ಳೆ ತಂಪಾಗಿರುತ್ತಂತಲೇ ಹೇಳ್ಬೋದು. ಇವಾಗಿನ್ನು ಏಳು ಗಂಟೆ ಆಗಿರೋದು, ಎಷ್ಟು ಬಿಸಿಲಿದೆ ನೀವೇ ನೋಡ್ತಾ ಇದ್ದೀರಾ. ಬೆಳಿಗ್ಗೆ ಇದೆಲ್ಲ ಮುಗಿಸ್ಕೊಂಡು ಕಸ ಗುಡಿಸಿ ರಂಗೋಲಿ ಕೂಡ ಹಾಕಿ ಎಲ್ಲ ಹೊರಗಿನ ಕೆಲಸಗಳನ್ನ ಮುಗಿಸ್ಕೊಂಡೆ. ನನಗೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ಬಟ್ ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತಾರಲ್ವ, ಅದು ನಿಜ ಬರಲ್ಲ ನನಗೆ. ಈ ಥರ ಫ್ರೀ ಹ್ಯಾಂಡ್ ಎಷ್ಟು ಹಾಕಂದ್ರೂ ಕೂಡ ಅಷ್ಟು ಹಾಕ್ತೇನೆ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗೆ ಪೂಜೆಗೋಸ್ಕರ ಎಲ್ಲ ಹೂಗಳನ್ನ ಮತ್ತು ಬಿಲ್ಪತ್ರೆ, ತುಳಸಿ ಪತ್ರೆ ಇವೆಲ್ಲನೂ ಕಿತ್ಕೊಂಡು ಬಂದಿಟ್ಟಿದ್ರು ನಮ್ಮತ್ತೆ. ನಾನು ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೆ. ಕರಿಬೇವಿನ ಗಿಡ ಮನೇಲೇ ಇರೋದ್ರಿಂದ, ಅಂದರೆ ಮನೆ ಮುಂದೆನೇ ಇರೋದ್ರಿಂದ ಡೈಲಿ ನಾವು ಫ್ರೆಶ್ ಆಗಿರೋ ಕರಿಬೇವನ್ನ ಯೂಸ್ ಮಾಡೋದು. ಸ್ಪೆಷಲಿ ಉಪ್ಪಿಟ್ಟಿಗೆ ಎಳೆ ಕರಿಬೇವನ್ನ ಯೂಸ್ ಮಾಡ್ತೇವೆ. ನಾನಿಲ್ಲಿ ಅಕ್ಕಿ ಉಪ್ಪಿಟ್ಟನ್ನು ಮಾಡಲಿಕ್ಕೆ ಅಕ್ಕಿ ರವೆನ ಚೆನ್ನಾಗಿ ಹುರ್ಕೋತಾ ಇದ್ದೆ. ಗೋಧಿ ರವೆ ಉಪ್ಪಿಟ್ಟನ್ನು ನಾವು ಯಾವಾಗಲೂ ತಿಂತಾನೆ ಇರ್ತೀವಿ. ಈ ಥರ ಡಿಫ್ರೆಂಟಾಗಿ ಉಪ್ಪಿಟ್ಟಂದರೆ ಅಕ್ಕಿ ಉಪ್ಪಿಟ್ಟನ್ನು ಯಾವಾಗಾದರೂ ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಆ್ಯಂಡ್ ತಿನ್ನಲಿಕ್ಕೂ ಕೂಡ ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಉದುರು ಉದುರಾಗಿ ತುಂಬಾ ಚೆನ್ನಾಗಿರುತ್ತೆ. ಇವನು ಆಲ್ರೆಡಿ ಸ್ಕೂಲಿಗೆ ಹೋಗೋಕ್ಕೆ ಬೇಗ ಬೇಗನೆ ರೆಡಿ ಆಗ್ತಾ ಆಗ್ತಾ ಇದ್ದ. ಎಕ್ಸಾಮ್ಸ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ ಬೇಗ ಎದ್ದೇಳಿಸಿದ್ವಿ. ಬೇಗ ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ದ. ಅವನಿಗೂ ಕೂಡ ಟೈ ಹಾಕ್ರಿ ಅಂತೇಳಿ ಎಲ್ಲರನ್ನೂ ಕೇಳ್ತಾ ಇದ್ದ. ಟೈ ಕೂಡ ಹಾಕಿ ಅವನ್ನ ರೆಡಿ ಮಾಡಿದೆ. ನೆಕ್ಸ್ಟ್ ಅವನಿಗೆ ಟಿಫನ್ ಕೊಡಬೇಕಿತ್ತು. ಉಪ್ಪಿಟ್ಟು ರೆಡಿ ಆಗಿತ್ತು. ಉಪ್ಪಿಟ್ಟನ್ನು ಒಂದು ಪ್ಲೇಟಲ್ಲಿ ಹಾಕಿ ಅದರ ಮೇಲೆ ಒಂದು ಸ್ವಲ್ಪ ಖಾರನ ಹಾಕಿ ಅವನಿಗೆ ಟಿಫನಿಗೆ ಕೊಟ್ಟೆ. ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ನಮ್ಮ ಮನೆ ಪಕ್ಕ ಇರೋ ನಾಗಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡಿಕೊಂಡು ವಾಪಸ್ ಮನೆಗೆ ಬಂದೆ.
ದೇವಸ್ಥಾನದಿಂದ ಬಂದ ಮೇಲೆ ಗೋಧಿ ಸ್ವಲ್ಪ ತೊಳೆಯೋದಿತ್ತು. ಗೋಧಿ ಎಲ್ಲ ತೊಳೆದು ಹಾಕಿ ಮೇಲೆ ಪಕ್ಷಿ ಬರುತ್ತೆ ಅಂತೇಳಿ ಕಾಯ್ಕೋತಾ ಕೂತಿದ್ವಿ. ಇವಳು ಅದ್ರ ಜೊತೆ ಆಟ ಆಡ್ತಾ ಇದ್ಲು, ಕಟ್ಟಿಗೆ ಅಲ್ಲೇ ತೆಗ್ದೆ ಇಲ್ಲಿ ತೆಗ್ದೆ ಅಂತೇಳಿ. ಹಾಗೆ ಸಂಜೆ ಆಯಿತು. ಸಂಜೆನೂ ಎಲ್ಲ ಕೆಲಸ ಮುಗಿಸ್ಕೊಂಡು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ. ಇನ್ನೇನು ದೇವಸ್ಥಾನ ಬಂತು. ದೇವಸ್ಥಾನ ಗೋಪುರ ಅಂತೂ ತುಂಬಾ ಚೆನ್ನಾಗಾಗಿದೆ. ತುಂಬ ಒಳ್ಳೆ ಕೆತ್ತನೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ನೈಟ್ ಟೈಮಲ್ಲಿ ಲೈಟಿಂಗ್ ಹಾಕಿರ್ತಾರೆ ಈ ಥರ ವೈಟ್ ಲೈಟು, ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ. ಅಷ್ಟು ಚೆನ್ನಾಗಿದೆ ಈ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಒಳಗಡೆ ವೀರಭದ್ರೇಶ್ವರ ಸ್ವಾಮಿಯ ಮೂರ್ತಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಸ್ವಲ್ಪ ರಶ್ ಇದ್ದಿದ್ದರಿಂದ, ಅಂದರೆ ತುಂಬಾ ಜನ ಇದ್ದಿದ್ದರಿಂದ ನನಗೆ ಫೋಟೋ ಆ್ಯಂಡ್ ವೀಡಿಯೋ ತಕ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಜಸ್ಟು ಸ್ವಲ್ಪನೇ ಮಾತ್ರ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಚ್ ಮಾಡಿದ್ದೀನಿ ಅಷ್ಟೇ. ದೇವರ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಆದರೂ ಸಮಾಧಾನ ಆಗಲಿಲ್ಲ. ಗೋಪುರನ ಇನ್ನೊಂದು ಸರಿ ನೋಡ್ಬೇಕನ್ನಿಸ್ತು. ಮತ್ತೊಂದು ಸರಿ ಗೋಪುರನ ನೀಟಾಗಿ ನೋಡಿಕೊಂಡು ಹಾಗೆ ಕಾರಲ್ಲಿ ಹೊರಟ್ವಿ ಮನೆಗೆ. ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.